ಎಲ್ಲ ತುಕಡಿಗಳು PSI Anil Kumar ಅವರು ಕೊಡಬೇಕು ಅಂತ ಹೇಳಿ ವಿನಂತಿಯನ್ನು ಮಾಡ್ತಾ, ಈಗ ಪರೇಡ್ ಪರಿವೀಕ್ಷಣೆ ಕಾರ್ಯ ಪ್ರಾರಂಭವಾಗ್ತದೆ.
ಇದೀಗ ತಾನೇ ಮಾನ್ಯ ಉಪ ವಿಭಾಗಾಧಿಕಾರಿ
ಭವ್ಯ ಭಾರತದ ಪರಂಪರೆಯನ್ನ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ತೆರೆದ ವಾಹನದಲ್ಲಿ ಪರೇಡ್ಗಳ ವೀಕ್ಷಣೆಯನ್ನ ಮಾಡುವುದರ ಮೂಲಕ ಈಗ ಮತ್ತೆ ವೇದಿಕೆಗೆ ಆಗಮಿಸ್ತಾ ಇದ್ದಾರೆ ನಮ್ಮ ಉಪವಿಭಾಗಾಧಿಕಾರಿಗಳಾಗಿರ್ತಕ್ಕಂಥ ಶ್ರೀಮತಿ ಶ್ವೇತಾ ಹೇಳ್ತಾ, ಈಗ PSI ನಗರದ ಅನಿಲ್ ಕುಂಬಾರ್ ಅವರ ನೇತೃತ್ವದ ಎಲ್ಲ ತಂಡದವರು. ಸಿದ್ಧ ಇರಬೇಕು ಅವರು. ಗೌರವ ಸ್ವೀಕರಣೆ ಪೊಲೀಸ್ ತಂಡ SS Adargi. Anil Kumar ಅವರು ಅದನ್ನ ಮುನ್ನಡೆಸ್ತಾ ಇದ್ದಾರೆ. ಎರಡನೇ ತಂಡ ಗೃಹರಕ್ಷಕ ದಳ ಶ್ರೀ MU Thakur ಅವರ ನೇತೃತ್ವದಲ್ಲಿ.
ಅದೇ ರೀತಿ ಮೂರನೇ ತಂಡ NCC SD PLD college Jamkhandi, Rajesh Tausi senior under officer ಅವರ ನೇತೃತ್ವದಲ್ಲಿ ಮುನ್ನುಗ್ತಾ ಇದೆ. PLD college Jamkhandi, Bhakti Modi junior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಕಾಲೇಜ್ ಜಮಖಂಡಿ, ಆದರ್ಶ ನಿಂಗಣ್ಣವರ್ ಸೀನಿಯರ್ ಅಂಡರ್ ಆಫೀಸರ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. NSS SW Tungal college Jamkhandi, Swarada Padke senior under officer ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Rover and Ranger PLD college Jamkhandi, Soumya Arikeri ಇವರ ರಾಜೇಶ್ ಈಶ್ವರ್ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. Rover and Ranger, PLD PU College Jamkhandi, Pratika Mandaragi ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ಸ್, ಸ್ವಾಮಿ ವಿವೇಕಾನಂದ ಹೈಸ್ಕೂಲ್ ಜಮಖಂಡಿ, ವಿಶ್ವಜ್ಯೋತಿ ಇವರ ಒಂದು ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ. ಗೈಡ್ಸ್, ಬಿಬಿ ಹೈಸ್ಕೂಲ್ ಜಮಖಂಡಿ, ದಿವ್ಯಾ ಹುಡುಗಿ. ಗೈಡ್ಸ್, ಬಿಬಿ ಹೈಸ್ಕೂಲ್ ಜಮಖಂಡಿ, ಶಿವಾನಿ ಗೌಳಿ ಇವರ ನೇತೃತ್ವದಲ್ಲಿ ಅವರ ತಂಡ ಮುನ್ನುಗ್ತಾ ಇದೆ.
ಎಲ್ಲರಿಗೂ ನಮಸ್ಕಾರಗಳು. ಪ್ರಪ್ರಥಮವಾಗಿ ಇಲ್ಲಿ ನೆರೆದಿರುವ ಎಲ್ಲ ದೇಶಾಭಿಮಾನಿಗಳಿಗೆ ಸ್ವಾತಂತ್ರ್ಯ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. 78 ವರ್ಷಗಳ ಸ್ವಾತಂತ್ರ್ಯ ಹಬ್ಬದ ಸವಿಯನ್ನ ಉಂಡು 79ನೇ ವರ್ಷ ಸ್ವಾತಂತ್ರ್ಯ ದಿನಾಚರಣೆಯನ್ನ ನಾವಿಂದು ಆಚರಿಸ್ತಾ ಇದ್ದೇವೆ. ಇದು ಹೆಮ್ಮೆ ಪಡುವಂತಹ ಸಂಗತಿ. ಈ ಸಂದರ್ಭದಲ್ಲಿ ಗೋಪಾಲಕೃಷ್ಣ ಅಡಿಗ ಅವರ ಕವನ ನೆನಪಾಗ್ತದೆ. ಸ್ವಾತಂತ್ರ್ಯವೆಂದರೆ ನಿನ್ನದು ನನ್ನದು ಎಂದು ಹಂಚಿಕೊಳ್ಳುವುದಲ್ಲ, ಅದು ಒಬ್ಬರ ಸಂತೋಷದಲ್ಲಿ ಇನ್ನೊಬ್ಬರು ಕಾಣುವ ಹರ್ಷ. ಈ ಮಾತನ್ನ ಕೇಳಿದಾಗ ಸ್ವಾತಂತ್ರ್ಯ ಅಂದ್ರೆ ಅದು ಒಂದು ಜವಾಬ್ದಾರಿ, ಪ್ರತಿಯೊಬ್ಬ ಭಾರತೀಯನ ಜವಾಬ್ದಾರಿ. ಸ್ವಾತಂತ್ರ್ಯ ಇದು ನಮಗೆ ನಾವು ಮಾಡುವಂತಹ ಕರ್ತವ್ಯವನ್ನ ಹೆಚ್ಚಿಸ್ತದೆ, ಜವಾಬ್ದಾರಿಯನ್ನ ಹೆಚ್ಚಿಸ್ತದೆ. ಇದು ದೇಶದ ದಾರಿ, ಇದು ದೇಶದ ಅಭಿವೃದ್ಧಿ, ಇದು ದೇಶದ ಜವಾಬ್ದಾರಿ, ಇದು ದೇಶದ ಹೆಮ್ಮೆ. ಸ್ವಚ್ಛಂದ ನಾಡಿನಲ್ಲಿ ಸ್ವಾಭಿಮಾನದಿಂದ ಬದುಕಲು, ಜೀವಿಸಲು ದೇಶ ನಮಗೆ ನೀಡಿರುವಂತಹ ಆಶೀರ್ವಾದ. ಈ ಸಂದರ್ಭದಲ್ಲಿ ಐತಿಹಾಸಿಕ ಪೋಲೋ ಮೈದಾನದಲ್ಲಿ ನಾವಿಂದು ಸ್ವಾತಂತ್ರ್ಯ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದ್ದೇವೆ. ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಸನ್ಮಾನ್ಯ ಶ್ರೀ ನಾಡೋಜ ಜಗದೀಶ್ ಗುಡಗುಂಟಿ, ಶಾಸಕರು, ಜಮಖಂಡಿ ವಿಧಾನಸಭಾ ಕ್ಷೇತ್ರ, ಹಾಗೆ ವೇದಿಕೆ ಮೇಲೆ ಉಪಸ್ಥಿತರಿರುವಂತಹ ಎಲ್ಲ ಗಣ್ಯ ಪ್ರತಿನಿಧಿಗಳು, ಜನಪ್ರತಿನಿಧಿಗಳು, ಮಾಜಿ ವಿಧಾನಸಭಾ ಸದಸ್ಯರು, ಮಾಜಿ ವಿಧಾನ ಪರಿಷತ್ ಸದಸ್ಯರು, ನಗರಸಭೆಯ ಇತ್ತೀಚಿನ ಆಯ್ಕೆಯಾದಂತಹ, ನೇಮಕವಾದಂತಹ ನಗರಸಭೆಯ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ಜಮಖಂಡಿ ನಗರಸಭೆಯ ಎಲ್ಲ ಸದಸ್ಯರುಗಳು, ಹಾಗೆ ಉಪವಿಭಾಗ ಮಟ್ಟದ ನನ್ನ ಎಲ್ಲ ಅಧಿಕಾರಿ ಮಿತ್ರರು, ತಾಲೂಕು ಮಟ್ಟದ ಎಲ್ಲ ಅಧಿಕಾರಿ ವರ್ಗ, ವೇದಿಕೆ ಅಲಂಕರಿಸಿರುವಂತಹ ಎಲ್ಲ ಗಣ್ಯಾತಿ ಗಣ್ಯರು, ಹಾಗೆ ಇಲ್ಲಿ ಶಿಕ್ಷಕರು ಒಳಗೊಂಡಂತೆ ಸಹಸ್ರ ಸಂಖ್ಯೆಯಲ್ಲಿ ಭಾಗಿಯಾಗಿರುವಂತಹ ಎಲ್ಲ ವೃತ್ತಿಯಲ್ಲಿ ತೊಡಗಿರುವ ವೃತ್ತಿ ಬಾಂಧವರೇ,
ತಂಡಗಳು ಕೂಡ ಈ ಪರೇಡ್ ಪಥಸಂಚಲನದಲ್ಲಿ ಪಾಲ್ಗೊಂಡಿವೆ. ಈ ಎಲ್ಲ ತಂಡಗಳು ಕೂಡ ಮತ್ತೊಮ್ಮೆ ಹೃತ್ಪೂರ್ವಕವಾದ.
ವಂದನೆಗಳನ್ನು.